ಸೂಪರ್ ಆಗಿದೆ ಬಾಸ್, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಎಲ್ಲ ಸೀನ್ಸ್ ಎಲ್ಲ ಚೆನ್ನಾಗಿದೆ.
ಸರ್ ಹೇಗಿದೆ?
ಸೂಪರ್ ಆಗಿದೆ ಸರ್. ರೈತರ ಬಗ್ಗೆ ಚೆನ್ನಾಗಿದೆ, ಒಳ್ಳೆ ಮಾಹಿತಿ ಕೊಟ್ಟಿದ್ದಾರೆ. ರೈತರ ಬಗ್ಗೆ ಒಳ್ಳೆ ಮಾಹಿತಿ ಕೊಟ್ಟಿದ್ದಾರೆ.
ಸೂಪರ್ ಆಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ ಬಾಸ್.
Good movie bro.
Super ಆಗಿದೆ, ಚೆನ್ನಾಗಿದೆ.
ಸರ್ ಹೇಗಿದೆ?
ಚೆನ್ನಾಗಿದೆ ಸರ್.
ಸರ್ ಹೇಗಿದೆ? ಅಣ್ಣ ಹೇಗಿದೆ?
ಚೆನ್ನಾಗಿತ್ತು.
ಸರ್ ಹೇಗಿದೆ? ಏನೇನು ಇಷ್ಟ ಆಯ್ತು?
ಎಲ್ಲ ಇಷ್ಟ ಆಯ್ತು, ಚೆನ್ನಾಗಾಯ್ತು.
ಸರ್ ಹೇಗಿದೆ?
ಚೆನ್ನಾಗಿದೆ ಅಷ್ಟೇ ಸರ್.
ಸರ್ ಹೇಗೆ?
ಸೂಪರ್ ಆಗೈತೆ ಅಣ್ಣ ಫಿಲಮ್.
ಇಷ್ಟ ಆಯ್ತು ಅಣ್ಣ?
ಎಲ್ಲ ಫಿಲಮ್ ಇಷ್ಟ ಆಯ್ತು ಅಣ್ಣ ಅವ್ರದ್ದು.
ಇಷ್ಟು ದಿವಸ ಮಾಡಿದ ಪಿಕ್ಚರ್ಗೂ ಇವತ್ತು ಮಾಡಿರೋ ಪಿಕ್ಚರ್ಗೂ ತುಂಬ ವ್ಯತ್ಯಾಸ ಇದೆ. ತುಂಬ ಚೆನ್ನಾಗಿ ಬಂದಿದೆ.
ತುಂಬ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ.
ಡಿಫ್ರೆಂಟ್ ಆಗಿದೆ ಅಂತಲ್ಲ, ಸ್ಟೋರಿ ತುಂಬ ಚೆನ್ನಾಗಿದೆ, ಎಲ್ಲೂ ಲ್ಯಾಗೇ ಇಲ್ಲ, ಕಂಟಿನ್ಯೂಸ್ ಫುಲ್ಲು ಚೆನ್ನಾಗಿದೆ picture.
Boss boss D boss.
Sir ಹೇಗಿದೆ?
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಏನೇನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ? ಸರ್ ಹೇಗಿದೆ?
ಚೆನ್ನಾಗಿದೆ ಸರ್.
ಸಾಕಾಗಿದೆ ಬಿಡ್ರಿ.
ಚೆನ್ನಾಗಿದೆ, ಸೂಪರ್.
ಸ್ಟೋರಿ ಚೆನ್ನಾಗಿದೆ. ಗೌರ್ಮೆಂಟ್ ಅವ್ರು ಏನು ಹೇಳಿದ್ದಾರೆ, ಹೆಣ್ಣೊಂದು ಕಲಿತಾರೆ ಶಾಲೆ ಒಂದು ಕಲಿತಂತೆ ಅಂತಾರಲ್ಲ, ಅದೇ ಥರನೇ ಇದು ಸಖತ್ತಾಗಿದೆ. ಹೆಣ್ಮಗಳು ಒಂದು ಕಲ್ತಿ ಇಡೀ ಊರನ್ನೇ ಉಳಿಸ್ಕೊಟ್ಟವಳೆ, ಅವಳು ಸತ್ಲು ಅಷ್ಟೇ ಫಿಲಮಲ್ಲಿ. ಫಿಲಮ್ ಸಾಗಿಲ್ಲ.
ಹೇಳ್ರಿ, ರೈತರಿಗೆ ಬೆಲೆ ಕೊಡಕ್ಕೆ ಹೇಳ್ರಿ ಫಸ್ಟ್ ಅವ್ರಿಗೆ, ಅವರಿಂದ ಹಣ ತಿಂತಾರೆ ಅಂತ ಹೇಳ್ರಿ ಅವ್ರ ರೈತರಿಗೆ ಸರ್ಕಾರಕ್ಕೆ.
ಸರ್ ಹೇಗಿದೆ?
ಸೂಪರ್.
ಸೂಪರ್ ಆಗೈತೆ ಸರ್. ಸೂಪರ್ ಆಗಿದೆ.
ಮಾರ್ಕೆಟ್ ಇಂದ ಮೆಜೆಸ್ಟಿಕ್.
ಬಂದು ನೋಡಿ, ಒಳ್ಳೆ ಮೂವಿ, ಜಾತಿ ಧರ್ಮದ ಬಗ್ಗೆ.
Super super.
Sir ಹೇಗಿದೆ? ಸರ್ ಹೇಗಿದೆ?
ಸಕ್ಕತ್ತಾಗಿದೆ ಅಣ್ಣ ಫಿಲಮ್.
ಏನೇನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
ಅವ್ರದ್ದು ಮಾಮೂಲಿ ಹಳ್ಳಿ ಕಡೆ ಹೆಂಗಿರುತ್ತೋ ಹಂಗೆ ಚೆನ್ನಾಗಿ ತೋರಿಸಿದ್ದಾರೆ, ಚೆನ್ನಾಗಿ ಇಷ್ಟ ಆಯಿತು.
ಸೊ ಡಿಫ್ರೆಂಟ್ ಆಗಿದೆ ಸರ್ ಹೇಗಿದೆ?
ಸೂಪರ್ ಆಗಿದೆ. Super
super super. Sir ಹೇಗಿದೆ?
ಸೂಪರ್ ಮೋಣ, ಸಕ್ಕತ್ತಾಗೈತೆ. ರೈತರ ಬಗ್ಗೆ ಒಳ್ಳೆ ಮೆಸೇಜ್ ಐತೆ.
ನೀವೊಬ್ರು ರೈತರ?
ಹಾಂ, ರೈತರ ಬಗ್ಗೆ.
ಹೇಗೆ ಅನಿಸ್ತದೆ ಅದೆಲ್ಲ ನೋಡಿ?
ಸೂಪರ್ ಮೂವಿ ಅಣ್ಣ. ಒಬ್ಬ ಬಡವ ತಲೆ ಕೆಟ್ಟಿ ತೊಡೆ ತಟ್ಟಿ ನಿಂತ್ರೆ ಅಣ್ಣ, ಯಾವನಿಗೆ ಇರೋದಿಲ್ಲ, ಪಾಳೆಗಾರನಿಗೆ ಇರೋದಿಲ್ಲ ಅನ್ನೋ ಲೆವೆಲ್ಗೆ super movie. Boss acting super. Boss fight ನೋಡೋಕೆ ಬರ್ಬೇಕು ಅಣ್ಣ. ಫೈಟ್ಗಳು ಏನಣ್ಣ ಹೊಡೆದಿರೋದು, ಸೂಪರ್ ಪಿಕ್ಚರ್ ಅಣ್ಣ.
ಸರ್ ಹೇಗಿದೆ?
ಮೂವಿ ಬಗ್ಗೆ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಬ್ರೋ, ಬರ್ಲಿ ಎಷ್ಟೇ ಸರ್ದಾರ, ಅಕ್ಕನ್ ತಡೆಯಕ್ಕಾಗಲ್ಲ ನಮ್ ಕಾಟೇರ.
ಹಾಂ,
ಜೈ ಡಿ ಬಾಸ್!
ಸೂಪರ್ ಆಯ್ತು ಫಿಲಮ್.
ಜೈ ಡಿ ಬಾಸ್. ಈ ಮೂವಿಲಿ ನೋಡಿದ್ದು ಒಂದೇ ಒಂದು ಫೈಟ್ ಅಂತೂ ಭಾರಿ ಭಾರಿ ಮಸ್ತು.
ಸೂಪರ್ ಆಯ್ತು ಮೂವಿ.
ಯಾವ್ದ್ರಿ ಜಾತಿ ನಿಮ್ದು ನಮ್ದು ಒಂದೇ ಜಾತಿ, ಕರ್ನಾಟಕ ಜಾತಿ.
ಏನೇನು ಇಷ್ಟ ಆಯ್ತು ಅಣ್ಣ ಸಿನಿಮಾದಲ್ಲಿ?
ಎಲ್ಲ ಇಷ್ಟ ಆಯ್ತು, ಚೆನ್ನಾಗಿ.
Super hit, super. Boss is back. Super super
Sir, movie super ಆಗಿದೆ, ಫ್ಯಾಮಿಲಿ ಕೂತ್ ನೋಡ್ಬೋದು, ಸಖತ್ತಾಗಿದೆ.